ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಶೋಧ ಕಾರ್ಯ ಇವತ್ತು ಕೂಡ ಮುಂದುವರೆದಿದೆ. ಹನ್ನೊಂದನೇ ದಿನಕ್ಕೆ ಈಗ ಶೋಧ ಕಾರ್ಯ ನಿಗೂಢವಾಗಿಯೇ ಉಳಿದಿದೆ. ಹದಿಮೂರನೆಯ ಪಾಯಿಂಟ್, ಹನ್ನೊಂದನೇ ದಿನಕ್ಕೆ ಕಾಲಿಟ್ಟ ಧರ್ಮಸ್ಥಳ ಶವ ಶೋಧ ಕಾರ್ಯಾಚರಣೆ. ಮೊದಲಿಗೆ ಅನಾಮಿಕ ದೂರುದಾರ ಗುರುತಿಸಿದಂತಹ ಹದಿಮೂರು ಪಾಯಿಂಟ್ನಲ್ಲಿ ಹನ್ನೆರಡು ಪಾಯಿಂಟ್ ಶೋಧ ಕಾರ್ಯ ಮುಗಿದಿದೆ. ಆದರೆ ಹದಿಮೂರನೇ ಪಾಯಿಂಟ್ ಈಗಲೂ ಕೂಡ ನಿಗೂಢವಾಗಿದೆ. ನೇತ್ರಾವತಿ ದಡ ಬಿಟ್ಟು ಈಗ ರತ್ನಗಿರಿಗೆ ಅಧಿಕಾರಿಗಳು ಬಂದಿದ್ಯಾಕೆ? ನಿನ್ನೆ ಹದಿನೈದನೇ ಪಾಯಿಂಟ್ನಲ್ಲೂ ಕೂಡ ಶೋಧ ಕಾರ್ಯ ನಡೀತು, ಆದರೆ ಅವಶೇಷಗಳು ಮಾತ್ರ ಸಿಗಲಿಲ್ಲ. ಇವತ್ತು ಹದಿನಾರನೆಯ ಪಾಯಿಂಟ್ನಲ್ಲಿ ಶೋಧ ಕಾರ್ಯ. ದೂರುದಾರ ಸೂಚಿಸಿದ ಹದಿನಾರನೇ ಜಾಗದಲ್ಲಿ ಶೋಧ ನಡೀತಾ ಇದೆ. ರತ್ನಗಿರಿ ಬೆಟ್ಟದ ಬುಡದಲ್ಲಿ ಎಸ್ಐಟಿ ಶೋಧ ಕಾರ್ಯವನ್ನ ನಡೆಸ್ತಾ ಇದೆ. ನಿನ್ನೆ ಹದಿನೈದನೇ ಪಾಯಿಂಟ್, ಇವತ್ತು ಹದಿನಾರನೇ ಪಾಯಿಂಟ್. ದೂರುದಾರ ಸೂಚಿಸಿದಂತಹ ಹದಿನಾರನೆಯ ಪಾಯಿಂಟ್ ರತ್ನಗಿರಿ ಬೆಟ್ಟದ ಬುಡದಲ್ಲಿ ಎಸ್ಐಟಿಯಿಂದ ಶೋಧ ಕಾರ್ಯ ನಡೀತಾ ಇದೆ. ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಒಂದ್ ಕಡೆ ನಿಗೂಢವಾಗಿಯೇ ಇದೆ ಹದಿಮೂರನೇ ಪಾಯಿಂಟ್, ಅದನ್ನ ಬಿಟ್ಟು ಮುಂದಿನ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ನೇತ್ರಾವತಿ ದಡವನ್ನ ಬಿಟ್ಟು ರತ್ನಗಿರಿಗೆ ಈಗ ಎಸ್ಐಟಿ ಅಧಿಕಾರಿಗಳು ಬಂದಿರೋದು. ಹದಿನಾರನೆಯ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಅನಾಮಿಕ ದೂರುದಾರನ ಸಮ್ಮುಖದಲ್ಲಿಯೇ ಆಗ್ತಾ ಇರುವಂತಹ ಶೋಧ ಕಾರ್ಯ. ಪರದೆಯನ್ನ ಕಟ್ಟಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ರತ್ನಗಿರಿ ಬೆಟ್ಟದ ಬುಡದಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಹಾಗಾದ್ರೆ ಈ ಸ್ಪಾಟಿಗೆ ಎಸ್ಐಟಿ ಅಧಿಕಾರಿಗಳು ಬಂದಿದ್ಯಾಕೆ? ಅನಾಮಿಕ ತೋರಿಸಿದಂತಹ ಜಾಗದಲ್ಲಿ ಸದ್ಯ ಎಸ್ಐಟಿಯಿಂದ ಶೋಧ ಕಾರ್ಯ ಆಗ್ತಾ ಇದೆ. ಒಣಗಿದ ಮರದ ಬುಡದಲ್ಲಿದೆಯಾ ಹಾಗಾದ್ರೆ ಅನಾಮಿಕನ ಸತ್ಯ? ಐವತ್ತು ಅಡಿ ಜಾಗದ ಸುತ್ತ ವಿದ್ಯುತ್ ಲೈನ್ ಕಂಬ ಇದೆ. ನಿನ್ನೆ ಒಂದೇ ಜಾಗದ ಸುತ್ತ ನಾಲ್ಕು ಕಡೆಗಳಲ್ಲಿ ಅಗೆಸಿದ್ರು. ಇವತ್ತು ಈ ಜಾಗದ ಸುತ್ತ ಶೋಧಕ್ಕೆ ಕಷ್ಟ. ಜಾಗದ ಮೂವತ್ತು ಅಡಿ ದೂರದಲ್ಲಿದೆ ಟ್ರಾನ್ಸ್ಫಾರ್ಮರ್. ಅನಾಮಿಕ ತೋರಿಸಿದಂತಹ ಜಾಗದಲ್ಲಿಯೇ ಎಸ್ಐಟಿ ಶೋಧ ಕಾರ್ಯ ನಡೀತಾ ಇದೆ. ಅದು ಒಣಗಿದ ಮರ, ಮರದ ಬುಡದಲ್ಲಿ ಶೋಧ ಕಾರ್ಯ. ಹಾಗಾದ್ರೆ ಅನಾಮಿಕನ ಸತ್ಯ ಅಲ್ಲಿ ಅಡಗಿದೆಯಾ? ಐವತ್ತು ಅಡಿ ಜಾಗದ ಸುತ್ತ ವಿದ್ಯುತ್ ಲೈನ್ ಕಂಬ ಇದೆ. ಇದು ಶೋಧ ಕಾರ್ಯಕ್ಕೆ ಅಡೆತಡೆ ಆಗ್ಬೋದು. ನಿನ್ನೆ ಒಂದೇ ಜಾಗದ ಸುತ್ತ ನಾಲ್ಕು ಕಡೆಗಳಲ್ಲಿ ಗುಂಡೆ ಅಗಿಸಿದ್ರು. ಇವತ್ತು ಈ ಜಾಗದ ಸುತ್ತ ಶೋಧ ಮಾಡೋದು ಕಷ್ಟ. ಜಾಗದ ಮೂವತ್ತು ಅಡಿ ದೂರದಲ್ಲಿ ಟ್ರಾನ್ಸ್ಫಾರ್ಮರ್ ಇದೆ, ಹಾಗಾಗಿ ಶೋಧ ಮಾಡೋದು ಕಷ್ಟ ಹಾಗೂ ಸವಾಲು. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಹಾಗೂ ಭರತ್, ಇಬ್ರು ಕೂಡ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲನೇದಾಗಿ ಭರತ್, ತಮ್ಮನ್ನೇ ನಾನು ಮಾತನಾಡಿಸೋದಾದ್ರೆ, ಅನಾಮಿಕಾ ಮೊದಲಿಗೆ ಗುರುತಿಸಿದಂತಹ ಹದಿಮೂರು ಸ್ಪಾಟ್, ಈಗ ಹನ್ನೆರಡು ಸ್ಪಾಟ್ ಮುಗ್ದಿದೆ ಹೌದು, ಹದಿಮೂರನೇ ಸ್ಪಾಟ್ನಲ್ಲಿ ಇನ್ನೂ ಕೂಡ ಶೋಧ ಕಾರ್ಯ ನಡೀತಾ ಇಲ್ಲ, ಇನ್ನೂ ನಿಗೂಢವಾಗಿಯೇ ಉಳಿದಿದೆ. ಈಗ ನಿನ್ನೆ ಹದಿನೈದನೇ ಸ್ಪಾಟ್ ಆಯ್ತು, ಇವತ್ತು ಹದಿನಾರನೇ ಸ್ಪಾಟ್. ಸೊ ನೇತ್ರಾವತಿ ನದಿ ದಡವನ್ನ ಬಿಟ್ಟು ರತ್ನಗಿರಿಗೆ ಹೋಗಿದ್ಯಾಕೆ? ಸೊ ರತ್ನಗಿರಿ ಬೆಟ್ಟ ಅಂತಂದ್ರೆ ಬಾಹುಬಲಿ ಸ್ಟ್ಯಾಚ್ಯೂ ಇರುವಂತಹ ಪ್ರದೇಶನೇ ತಾನೆ?
ವೀಣಾ, ಹೌದು, ಧರ್ಮಸ್ಥಳದ ರತ್ನಗಿರಿ ಬೆಟ್ಟದ ಬಳಿ ಈಗ ಕಾರ್ಯಾಚರಣೆ ಆರಂಭ ಆಗಿರುವಂಥದ್ದು. ಬಹುಶಃ ಬಹುತೇಕ ನಮ್ಮ ಅಷ್ಟು ಕಾರ್ಯಾಚರಣೆಗಳನ್ನು, ಅವರ ಎಸ್ ಐ ಟಿ ಅಷ್ಟು ಕಾರ್ಯಾಚರಣೆ ನೋಡಿದ್ರೆ ಧರ್ಮಸ್ಥಳ ದೇವಸ್ಥಾನಕ್ಕೆ ಬಹಳ ಹತ್ತಿರವಿರುವ ಜಾಗದಲ್ಲಿ ಈ ಕಾರ್ಯಾಚರಣೆ ಆಗ್ತಾ ಇದೆ. ನಾನು ದೃಶ್ಯಗಳಲ್ಲಿ ತೋರಿಸುವಂಥ ಪ್ರಯತ್ನಗಳನ್ನು ಮಾಡ್ತೀನಿ. ಯಾಕಂದರೆ ಈಗ ಈ ಒಂದು ಜಾಗ ಏನಿದೆ, ಈ ಜಾಗದಲ್ಲಿ ಈಗ ಯಾವುದೇ ರೀತಿಯಾದಂತಹ ಒಳಭಾಗದಲ್ಲಿರುವಂಥ ದೃಶ್ಯಗಳು ನಮಗೆ ಕಾಣದ ರೀತಿಯಲ್ಲಿ ಅಲ್ಲಿ ಪೊಲೀಸ್ ಭದ್ರತೆಯನ್ನು ಹಾಕಲಾಗಿದೆ ಮತ್ತು ಗ್ರೀನ್ ಸ್ಕ್ರೀನ್ಗಳನ್ನು ಅಳವಡಿಸಿ ಒಳಗಿನ ದೃಶ್ಯಾವಳಿಗಳು ಕಾಣದ ರೀತಿಯಲ್ಲಿ ಅಲ್ಲಿ ಪ್ರಕ್ರಿಯೆಗಳನ್ನು ನಡೆಸಲಾಗ್ತಾ ಇದೆ. ಒಳಭಾಗದಲ್ಲಿ ಈಗ ಜೆ ಸಿ ಬಿಯ ಮೂಲಕ ಅಗೆಯುವ ಪ್ರಕ್ರಿಯೆಗಳಾಗ್ತಾ ಇದೆ. ಅಂದ್ರೆ ಜೆ ಸಿ ಬಿಯನ್ನ ಹಿತ ಮಿನಿ ಹಿತಾಚಿಯನ್ನೇ ಅಂತಂದಿದ್ದಾರೆ, ಮಿನಿ ಹಿತಾಚಿಯನ್ನು ತಂದು ಅಗೆಯುವ ಪ್ರಕ್ರಿಯೆಗಳಾಗ್ತಾ ಇದೆ. ನಾವು ಗಮನಿಸ್ತಾ ಹೋದಂತೆ ಇಲ್ಲಿ ಒಂದಷ್ಟು ವಿದ್ಯುತ್ ಕಂಬಗಳಿದೆ, ವಿದ್ಯುತ್ ಪರಿವರ್ತಕಗಳಿವೆ, ಅದರ ಜೊತೆಗೆ ಸುತ್ತಮುತ್ತ ಸ್ವಲ್ಪ ಒಣಗಿದ ಮರಗಳು ಕೂಡ ಇರುವಂತದ್ದು. ಹಾಗಾಗಿ ಈ ಒಂದು ಜಾಗವನ್ನು ಗಮನಿಸ್ತಾ ಹೋದ್ರೆ ಬೇಸಿಕಲಿ ನಮಗೆ ಎಲ್ಲ ಒಂದು ಕಡೆ ಈ ಬಾ ಜಾಗಗಳು ಭೌಗೋಳಿಕವಾಗಿ ಬದಲಾವಣೆ ಆಗಿದ್ಯಾ ಅನ್ನಿಸುವಷ್ಟರ ರೀತಿಯಲ್ಲಿ ಇದೆ. ಯಾಕಂದ್ರೆ ಆತ ಹನ್ನೊಂದು ವರ್ಷಗಳ ಹಿಂದಿನ ಕತೆ ಹೇಳ್ತಾ ಇರುವಂತದ್ದು. ಹನ್ನೊಂದು ವರ್ಷಗಳ ಹಿಂದೆ ಈ ರೀತಿಯಾದಂತಹ ಆ ಬದ ಈ ರೀತಿಯ ಈ ಜಾಗಗಳು ಇತ್ತ ಅನ್ನುವಂಥದ್ರ ಬಗ್ಗೆ ಬಹುಶಃ ಧರ್ಮಸ್ಥಳದ ಸ್ಥಳೀಯವಾಗಿ ಈ ಮಾತುಗಳಿಲ್ಲ. ಯಾಕಂದ್ರೆ ಹನ್ನೊಂದು ವರ್ಷಗಳಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದೆ. ಅದರ ಜೊತೆಗೆ ಇದು ಬಾಹುಬಲಿ ಬೆಟ್ಟಕ್ಕೆ ಹೋಗುವ ದಾರಿ. ಆ ನಾವು ಇಷ್ಟರವರೆಗೆ ಬೇರೆ ಬೇರೆ ಜಾಗಗಳನ್ನು ಏನು ಗುರುತಿಸಿದ್ವಿ, ಆ ಬೇರೆ ಬೇರೆ ಜಾಗಗಳಿಗಿಂತಲೂ ಈ ಒಂದು ಜಾಗ ಆ ಬಾಹುಬಲಿ ಬೆಟ್ಟಕ್ಕೆ ಹೋಗುವಂತ ದಾರಿ. ಹಾಗಾಗಿ ಬಾಹುಬಲಿ ಬೆಟ್ಟಕ್ಕೆ ಹೋಗುವ ದಾರಿಯಲ್ಲಿ ಪ್ರತಿ ವರ್ಷದ ಮಹಾಮಸ್ತಕಾಭಿಷೇಕದ ಸಂದರ್ಭದಲ್ಲಿ ಅನೇಕ ರೀತಿಯಾದಂಥ ಡೆವಲಪ್ಮೆಂಟ್ಗಳಾಗುತ್ತೆ. ಇಲ್ಲಿನ ರಸ್ತೆಗಳನ್ನು ಅಭಿವೃದ್ಧಿ ಮಾಡ್ತಾರೆ. ಇಲ್ಲಿ ಒಂದಷ್ಟು ಅಕ್ಕಪಕ್ಕದ ಜಾಗಗಳಲ್ಲಿ ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಮಾಡುವ ಕಾರಣಕ್ಕಾಗಿ ಅಲ್ಲಿ ಮಣ್ಣನ್ನು ತುಂಬಿಸಿ ಗುಡ್ಡಗ ಗುಡ್ಡ ಪ್ರದೇಶಗಳಿಗೆ ಮಣ್ಣುಗಳ ಮಣ್ಣನ್ನು ತುಂಬಿಸಿ ಅಲ್ಲಿ ಸಮತಟ್ಟು ಮಾಡುವಂಥ ಪ್ರಕ್ರಿಯೆಗಳು ನಡೆಯುತ್ತೆ. ಒಟ್ಟಾರೆಯಾಗಿ ಈ ಜಾಗ ಹಿಂದೆ ಇದ್ದಂತೆ ಈಗಲೂ ಇದೆ ಅನ್ನುವಂಥದ್ದನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಒಂದಷ್ಟು ರೀತಿಯಾದಂಥ ಬದಲಾವಣೆಗಳಾಗಿರ್ಬೋದು. ಈ ಎಲ್ಲ ಕಾರಣಗಳಿಂದಾಗಿ ಇಲ್ಲಿ ಒಂದಷ್ಟು ಡೆವಲಪ್ಮೆಂಟ್ಗಳಾಗಿದೆ. ಒಟ್ಟು ಈಗ ಏನೋ ಆ ಹಸಿರು ಸ್ಕ್ರೀನ್ಗಳನ್ನು ಹಾಕಿ ಒಳಗಡೆ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಬೇರೆ ಬೇರೆ ರೀತಿಯಲ್ಲಿ ಹಿತಾಚಿಗಳನ್ನು ತಂದು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಯಾಕಂದರೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮಣ್ಣು ತುಂಬಿಸಿರುವ ಕಾರಣಕ್ಕಾಗಿ ಮತ್ತು ಆ ಒಂದು ಜಾಗದಲ್ಲಿ ಎಷ್ಟು ಆ ಆಳಗಳಲ್ಲಿ ಎಷ್ಟು ಡೀಪ್ ಆಗಿ ಆ ಪ್ರೋಸೆಸ್ಗಳಾಗ್ತಾ ಇದೆ ಅನ್ನುವಂಥದ್ದು ಇನ್ನೂ ಕೂಡ ಸರಿಯಾದ ಮಾಹಿತಿಗಳಿಲ್ಲ. ಯಾಕಂದ್ರೆ ಆರಂಭದಲ್ಲಿ ಒಂದು ಆರು ಅಡಿಗಳಷ್ಟು ಅದನ್ನ ಅಗೆಯುವಂಥ ಪ್ರಕ್ರಿಯೆಗಳಾಗುತ್ತೆ. ಆರು ಅಡಿಗಳಷ್ಟು ಅಗದ ನಂತರವೂ ಕೂಡ ಆತ ಮನವಿ ಮಾಡಿದರೆ ಅದನ್ನು ಮತ್ತಷ್ಟು ಅಗೆಯುವಂಥ ಪ್ರಕ್ರಿಯೆಗಳಿಗೆ ಚಾಲನೆಯನ್ನು ಕೊಡಲಾಗುತ್ತೆ. ಆದರೆ ಅದರ ಸುತ್ತಮುತ್ತಲಿನ ಜಾಗಗಳಲ್ಲಿ ನಿನ್ನೆಯ ರೀತಿಯಲ್ಲಿ ಇವತ್ತು ಆತ ರಿಕ್ವೆಸ್ಟ್ ಮಾಡಿದಾಗ ಮತ್ತೆ ಅಗೆಯುವ ಪ್ರಕ್ರಿಯೆಗಳನ್ನು ಎಸ್ ಐ ಟಿ ಟೀಮ್ ಮಾಡುತ್ತಾ ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ ಒಟ್ಟಾರೆಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ಆಯಾಮಗಳಲ್ಲಿ ಈಗ ಪ್ರ ತನಿಖೆಗಳು ನಡೀತಾ ಇರುವಂಥದ್ದು, ಅದರ ಅಗೆಯುವ ಪ್ರಕ್ರಿಯೆಗಳ ಆರಂಭ ಆಗಿರುವಂಥದ್ದು. ಆದರೆ ಬೇರೆ ಬೇರೆ ಜಾಗಗಳಿಗೆ ಹೋಲಿಕೆ ಮಾಡಿದರೆ ಕಳೆದ ಒನ್ ಟು ಏಯ್ಟ್ ಪಾಯಿಂಟ್ ಅನ್ನು ನಾವು ನೇತ್ರಾವತಿ ಸ್ನಾನಘಟ್ಟದ ನದಿಯ ತೀರ ಪ್ರದೇಶಗಳಲ್ಲಿ ಗುರುತಿಸಿದ್ವಿ. ಆ ಬಳಿಕದ ಹದಿಮೂರು ಜಾಗಗಳು ಕೂಡ ನೇತ್ರಾವತಿ ಸ್ನಾನಘಟ್ಟದ ಬಳಿ ಅಂದ್ರೆ ಹದಿಮೂರನೇ ಪಾಯಿಂಟ್ ವರೆಗೂ ಇತ್ತು. ನಿನ್ನೆ ಬಹಳ ಅಚ್ಚರಿಯ ಒಂದು ಚಾನ್ಸಸ್ಗಳನ್ನು ಪಡ್ಕೊಂಡದ್ದು ಅದು ಕಲ್ಲೇರಿ ಜಾಗಕ್ಕೆ ಹೋದ್ರು, ಅಲ್ಲಿನ ಬೋಳಿಯಾರು ಪ್ರದೇಶದಲ್ಲಿ ಉತ್ಖನನದ ಪ್ರಕ್ರಿಯೆಗಳನ್ನು ನಡೆಸಿದ್ರು. ಆದರೆ ಇವತ್ತು ಅದರಿಂದ ಒಂದಷ್ಟು ಹೊರಗಡೆ ಬಂದಿದ್ದಾರೆ. ಅದರಲ್ಲೂ ಕೂಡ ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನದ ಬಹಳ ಬಹಳ ಸಮೀಪದಲ್ಲಿ, ಅದರಲ್ಲೂ ಇಲ್ಲಿಗೆ ಹೇಗೆ ಪ್ರವೇಶ ಆಗ್ತದೆ ಅಂದರೆ ಬಹುತೇಕ ಧರ್ಮಸ್ಥಳಕ್ಕೆ ಬಂದವರಿಗೆ ಇದರ ಬಗ್ಗೆ ಮಾಹಿತಿ ಇರುತ್ತೆ. ಧರ್ಮಸ್ಥಳಕ್ಕೆ ಬರುವಂತವರು ಧರ್ಮಸ್ಥಳದ ಪ್ರಮುಖ ದ್ವಾರವನ್ನ ಎಂಟ್ರಿಯಾಗಿ ಬಲಕ್ಕೆ ತೆಗೆದುಕೊಂಡ್ರೆ ಬಾಹುಬಲಿ ಬೆಟ್ಟಕ್ಕೆ ಹೋಗುವಂತ ಒಂದು ಜಾಗ ಸಿಗುತ್ತೆ. ಬಾಹುಬಲಿ ಬೆಟ್ಟಕ್ಕೆ ಹೋಗುವ ಜಾಗದ ಆ ಪಕ್ಕದಲ್ಲೇ ಈ ಒಂದು ಜಾಗವನ್ನ ಗುರುತಿಸಿರುವಂತದ್ದು. ಆ ಒಂದು ಜಾಗವನ್ನ ಈ ಭಾಗದಲ್ಲಿ ರತ್ನಗಿರಿ ಅಂತ ಕರೀತಾರೆ. ಹಾಗಾಗಿ ಈ ರತ್ನಗಿರಿಯ ರಹಸ್ಯ ತೆರೆದುಕೊಳ್ಳುತ್ತಾ ಅನ್ನುವಂಥದ್ದು ಇನ್ನು ಕೆಲವೇ ಗಂಟೆಗಳಲ್ಲಿ ಮಾಹಿತಿ ಗೊತ್ತಾಗಬಹುದು. Veena.
Yes, right right Bharat, ಹಾಗೆ ಸಂಪರ್ಕದಲ್ಲಿರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.